Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು, ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಈ ಸಂಚಿಕೆಯ ಮೊದಲಿನಲ್ಲಿ ಅಂದರೆ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಕ್ರಿಮಿನಲ್ ಆಗಿರ್ಬೋದು, ನೀನು ಹೇಳಿದ ಪ್ರಕಾರನೇ ಈ ಪುರುಷೋತ್ತಮ್ನ ಶೂಟ್ ಮಾಡಿದ್ದು ರಾಣಾ ಅಂತ ಹೇಳಿ ನಿಜ ಅನ್ನಿಸ್ತಾ ಇದೆ ಅಂದಾಗ, ಅಯ್ಯೋ ಸಾಹೇಬ್ರೆ ನಿಜ ಅಲ್ಲ, ಅದು ಅದೇ ನಿಜ, ದೊಡ್ಡ ನಿಜ, ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ, ರಾಣಾನ ಅವನೇ ಪುರುಷೋತ್ತಮ್ನ ಶೂಟ್ ಮಾಡಿದ್ದು ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಹಾಗಿದ್ರೆ ಇವರ ಕ್ರಿಮಿನಲ್ ಹಿಸ್ಟ್ರಿ ಎಷ್ಟು ದೊಡ್ಡದಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದರೆ ತುಂಬ ಭಯಾನಕವಾಗಿದೆ ಅಂತ ಹೇಳಿಬಿಟ್ಟು ಅನ್ನಿಸ್ತಿದೆ ನನಗೆ. ಇದನ್ನೆಲ್ಲ ನಿಧಾನಕ್ಕೆ ಕಂಡುಹಿಡಿಬೇಕು ಅಂದಾಗ, ಹೌದು ಸಾಹೇಬ್ರೆ, ನೀವು ಕಂಡುಹಿಡಿದ್ರೆ ಆರಾಮಾಗಿ ಅವನ್ನ ಅರೆಸ್ಟ್ ಮಾಡ್ಬೋದು, ಅವನದು ತುಂಬಾ ದೊಡ್ಡ ಹಿಸ್ಟ್ರಿ ಇರುತ್ತೆ, ಅವನ ಮಗಳು ಈ ಥರದ್ದು ಅಂದರೆ ಅಪ್ಪ ಯಾವ ಥರ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಕಂಡು ಹಿಡಿತೀನಿ ಅಂತ ಪ್ರತಿಯೊಂದು ಹೆಜ್ಜೆನೂ ಕಂಡು ಹಿಡಿತೀನಿ, ಅದ್ರ ಮೇಲೇ ಒಂದು ಕ್ರಿಮಿನಲ್ ಕೇಸ್ನ ಬುಕ್ ಮಾಡೋಕ್ಕೆ ಒಂದು ನಾನು ಟ್ರೈ ಮಾಡ್ತೀನಿ ಅಂದ್ಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಸತ್ಯನೂ ಕೂಡ ಬಂದು ಅಲ್ಲಿ ನಿಂತಿರ್ತಾರೆ. ಸತ್ಯಗೆ ಅಜಿತ್ ಬೈತಾನೆ ಇರ್ತಾನೆ, ಭೂಮಿನ ಬಿಟ್ಟು ಹೋಗಿರೋದಕ್ಕೆ ಅಂತ ಹೇಳ್ಬಿಟ್ಟು ಕಣ್ಣೀರು ಹಾಕ್ಕೊಂಡು ಅಲ್ಲೇ ನಿಂತಿರ್ತಾನೆ. ಸತ್ಯನ ಅಂತ ಹೇಳ್ಬಿಟ್ಟು, ಯಾಕೆ ಅಲ್ಲೇ ನಿಂತಿದ್ದೀರಾ, ಮೂರನೇ ಅವ್ರ ಥರ ಬನ್ನಿ ಒಳಗಡೆ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಈ ಕಡೆ ಅಜಿತ್ ಸ್ವಲ್ಪ ಕೋಪ ಮಾಡ್ಕೊಂಡಿರ್ತಾನೆ, ಕಣ್ಣೀರು ಹಾಕ್ತಾ ಇರ್ತಾನೆ ಅಜಿತ್. ಸತ್ಯ ಒಳಗಡೆ ಬರ್ತಾರೆ ಸತ್ಯಣ್ಣ ಅವರು. ಹಾಗೆ ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀರಾ ಬಿಡಿ, ಏನೋ ಆಗೋಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾಗ, ಇಲ್ಲ ಭೂಮಿ ನಾನು ತಪ್ಪು ಮಾಡಿದ್ದೀನಿ, ನಿನ್ನ ಗಂಡ ಬೇರೆ ನನ್ನ ನೋಡಿ ಗುರ್ಗುರ್ ಅಂತ ಬೇರೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನೆ, ನಾನೇನು ಮಾಡಲಿ, ನಾನು ಏನು ಮಾಡೋಕ್ಕಾಗತ್ತೆ, ಫ್ರೆಂಡ್ಗೆ ಹುಷಾರಿಲ್ಲ ಅಂತ ಹೋದೆ ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಬೇಕು ಬೇಕು ಅಂತ ಹೋಗಿಲ್ಲ ಅಂದಾಗ, ಹೌದು ಹೌದು, ಏನೋ ಒಂದು ಸತಿ ತಪ್ಪು ಮಾಡಿದ್ರೆ ತಪ್ಪು ಅನ್ಬೋದು, ಯಾವಾಗಲೂ ಇದೇ ಥರ ನೀವು ಮಾಡ್ತಿದ್ದೀರಾ, ಆದರೆ ಅದು ನಮ್ಮ ಸತ್ಯಣ್ಣ ಒಂದು ಮಾತನ್ನು ಒಪ್ಕೊಂಡ್ರೆ ಅದನ್ನು ಯಾವ ರೀತಿ ಮಾಡ್ತಿದ್ರು ಅಂದರೆ ಅದು ನನಗೆ ಮಾತ್ರ ಚೆನ್ನಾಗಿ ಗೊತ್ತು. ಆ ರೀತಿ ಇದ್ದಂಥ ಸತ್ಯಣ್ಣ ಇವತ್ತು ಈ ರೀತಿ ಮಾಡ್ತಿದ್ದಾರೆ ಅಂದರೆ ನಂಬಕ್ಕೆ ಆಗ್ತಿಲ್ಲ. ಅವರೇನಾದರೂ ನಿಜ ನಿನ್ನ ಜೊತೆ ಇದ್ದಿದ್ರೆ ನಿನಗೆ ಈ ಪರಿಸ್ಥಿತಿನೇ ಬರೋಕ್ಕೆ ಬಿಡ್ತಾ ಇದ್ರಾ, ಬಿಡ್ತಿದ್ರಾ ಇಲ್ಲ ತಾನೆ ಅಂತ ಕೇಳಬೇಕಿದ್ರೆ ಭೂಮಿ ಅಂತ ಹೇಳಿಬಿಟ್ಟು ತಮ್ಮ ತಾಯಣೆ ಭೂಮಿಗೆ ಈ ಪರಿಸ್ಥಿತಿ ಬರೋಕ್ಕೆ ಬಿಡ್ತಾನೆ ಇರಲಿಲ್ಲ ಕಣೋ ಅಜಿತ ಅಂತ ಹೇಳಿಬಿಟ್ಟು, ನೀವು ಇರಲಿಲ್ವಲ್ಲ ಅದಕ್ಕೆ ಈ ರೀತಿ ಆಯಿತು ಅಂತ ಹೇಳಿಬಿಟ್ಟು, ತಂಗಿ ಜೊತೆ ಇದ್ದಿದ್ರೆ ಇವತ್ತು ತಂಗಿಗೆ ಈ ಥರ ಮಲಗ್ತಾ ಇರಲಿಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಆಯಿತು ಬಿಡೋ, ಗಂಡ ಹೆಂಡತಿ ಇಬ್ಬರೂ ಈ ರೀತಿ ನನ್ನ ಜಬಾಯಿಸ್ತಿದ್ದೀರಾ ಅಂತ ಹೇಳಿಬಿಟ್ಟು, ಅಯ್ಯೋ ಪಾಪ ರೀ ಸತ್ಯಣ್ಣ, ಮುಖ ನೋಡೋಕೆ ಆಗ್ತಾಯಿಲ್ಲ, ಪಾಪ ಕಣ್ಣೀರು ಹಾಕ್ತಿದ್ದಾರೆ, ನೀವು ಅಂದರೆ ಅವ್ರ ಪ್ರಾಣ ಸ್ನೇಹಿತ ಕಣ್ರಿ, ನೀವು ಈ ಥರ ಆಡ್ತಿದ್ರೆ ಹೇಗೆ, ಪಾಪ ಸತ್ಯಣ್ಣ ನೋಡಿ ಯಾವ ಥರ ಅವ್ರ ಮುಖ ಮಾಡ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು ಮಾತಾಡಿಸ್ತಾ ಇರ್ತಾರೆ. ಅಂತಂದಾಗ ಏನು ಮಾತಾಡ್ಸೋದು, ಮಾತು ಬೇರೆ ಈಗ ಅಂತ ಹೇಳಿಬಿಟ್ಟು ಅಜಿತ್ ಸಹ ಸ್ಮೈಲ್ ಮಾಡ್ತಿರ್ತಾರೆ. ಇನ್ನು ಸತ್ಯ ಮತ್ತು ಅಜಿತ್ ಇಬ್ಬರೂ ಕೂಡ ಒಂದು ಮಾಡೋದ್ರಲ್ಲಿ ಭೂಮಿ ಬೇಷ್ ಆಗಿರ್ತಾಳೆ ಹಾಗೆ ಅಂತಲೇ ಹೇಳ್ಬೋದು. ಸರಿ, ನೀವಿಬ್ಬರು ಚೆನ್ನಾಗಿದ್ದೀರೇ ಚೆನ್ನಾಗಿ ಕಾಣೋದು, ನೀವಿಬ್ಬರು ಸ್ನೇಹಿತರು ಥರನೇ ಇರಿ ಅಂದಾಗ ಸತ್ಯಣ್ಣ ಈಗ ಸಮಾಧಾನನ ಅಂದಾಗ ಆ ಭೂಮಿ ಇನ್ಯಾವತ್ತೂ ತಪ್ಪು ಮಾಡಲ್ಲ ಅಂತ ಹೇಳಿಬಿಟ್ಟು ಸತ್ಯಣ್ಣ ಅವರು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಸಾಕ್ಷಿಯವರು ಎಣ್ಣೆನ ಹೊಡ್ಕೊಂಡು ಫುಲ್ ಕೋಪದಲ್ಲಿ ಗ್ಲಾಸ್ನ ತಿರುಗಿಸ್ತಾ ಇರ್ತಾಳೆ. ಅವಳಿಗೆ ಅಜಿತ್ ಹೇಳ್ಕೊಂಡು ಹೋದಾಗಿಂದನೂ ಅರೆಸ್ಟ್ ಮಾಡ್ದಾಗಿಂದನೂ ಸಹ ಎಲ್ಲ ಕೂಡ ಅವಳಿಗೆ ತುಂಬ ಇರಿಟೇಟ್ ಆಗ್ತಾ ಇರುತ್ತೆ. ಅದನ್ನು ನೆನೆಸ್ಕೊಂಡು ನೆನೆಸ್ಕೊಂಡು ಅವಳಿಗೆ ತಡ್ಕೊಳ್ಳೋಕೆ ಆಗ್ತಿರಲ್ಲ, ಅದೆಲ್ಲ ಕೂಡ ಕೋಪ ಉರಿತಾ ಇರುತ್ತೆ. ಸೊ ಹಾಗಾಗಿ ಕೈಯಲ್ಲಿ ಇದ್ದಂಥ ಗ್ಲಾಸ್ನ ಜೋರಾಗಿ ಬಿಸಾಡ್ಬಿಡ್ತಾಳೆ, ಅದನ್ನು ಬಿಟ್ಬಿಡ್ತಾಳೆ. ಆವಾಗ ಗ್ಲಾಸ್ ಹೊಡೆದೋಗಿ ಕೈಯೆಲ್ಲ ಬ್ಲಡ್ ಆಗೋಗುತ್ತೆ. ಅಯ್ಯೋ ಬೇಬಿ, ಏನು ಮಾಡಿಕೊಂಡೆ ನೀನು ಅಂತ ಹೇಳಿಬಿಟ್ಟು ಅಲ್ಲಿಂದ ರಾಣಾ ಅವರು ಎದ್ದು ಬರ್ತಾ ಇರ್ತಾರೆ. ಡ್ಯಾಡ್ ಬಿಡಿ ಡ್ಯಾಡ್, ಈ ನೋವಿಗಿಂತ ನನಗೆ ಬೇರೆ ನೋವೇ ಜಾಸ್ತಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಅಯ್ಯೋ ಬೇಬಿ, ನಿನಗೆ ಬುದ್ಧಿ ಇಲ್ವಾ, ಯಾಕೆ ಈ ಥರ ಮಾಡಿದೆ ನೀನು, ಮಾಡಿಕೊಂಡೆ ಶರ್ಟ್ ಅಂತ ಹೇಳಿಬಿಟ್ಟು ಅಲ್ಲಿದ್ದಂಥ PAಗಳಿಗೆ ಹೇಳಿ ಹೋಗಿ ಬ್ಯಾಂಡೇಜ್ನ ತಗೊಂಡು ಬನ್ನಿ ಅಂತ ಹೇಳಿಬಿಟ್ಟು ಕಳಿಸ್ತಾರೆ. ಬ್ಯಾಂಡೇಜ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಈ ಕಡೆ ರಾಣಾ ಅವರು ಎಲ್ಲನೂ ಕೂಡ ರೆಡಿ ಮಾಡ್ತಾ ಇರ್ತಾರೆ. ನನಗೆ ಗೊತ್ತಿಲ್ಲ, ನನಗಾಗಿರೋ ಅವಮಾನಕ್ಕೆ ಈ ಗಾಯಕ್ಕೆ ಏನಂದರೆ ಏನಲ್ಲ, ನನಗಿರೋ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ನನ್ನ ಅರೆಸ್ಟ್ ಮಾಡಿದ್ದಾನಲ್ಲ, ಇಷ್ಟು ದಿನ ನನ್ನ ಯಾರು ಕೂಡ ಮುಟ್ಟಿರಲಿಲ್ಲ, ಅವ್ರಿಗೆ ಒಂದೇ ಒಬ್ಬ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ನನ್ನ ಅರೆಸ್ಟ್ ಮಾಡ್ದ. ಯಾರಾದರೂ ಈ ರೀತಿ ಮಾಡಿದಿದ್ರೆ ನಾನು ಅವರನ್ನು ಸುಮ್ಮನೆ ಬಿಡಲ್ಲ, ಸೆಲ್ನ ಹೊಡೆದು ಹಾಕ್ತಾ ಇರ್ತಾಳೆ. ಹಾಗೆ ನನಗೆ ಸಾಯಿಸ್ಬಿಡಬೇಕು ಅಂತ ಅನ್ನಿಸ್ತಿದೆ, ಅದೆಲ್ಲ ಗೊತ್ತಿಲ್ಲ ಡ್ಯಾಡ್, ಅದು ಯಾರೋ ಇದ್ದಾನಲ್ಲ ಅವನ್ನ ಶೂಟರ್, ಅವನ್ನ ಕರೆಸಿ ಅಜಿತ್ನ ಪ್ರಾಣನ ತೆಗ್ಸ್ಬೇಕಷ್ಟೇ ಅದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಆ ರೀತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೋಗ್ತಾ ಇರ್ತಾಳೆ. ಬೇಬಿ ಕೂಲ್ ಡೌನ್, ಹೀಗೆ ಈ ಥರ ಎಲ್ಲ ಮಾಡಬಾರ್ದು, ನಾವು ಕಾನೂನನ್ನ ಎದುರಾಕೊಂಡ್ರೆ ಮುಗೀತು ನಮ್ಮ ಕತೆ. ಅದರಲ್ಲೂ ಅಜಿತ್ನ ಎದುರಾಕೊಂಡ್ರೆ ಈಗ ಅವನು ನಮ್ಮ ಕತೆ ಫುಲ್ಲು ಮುಗ್ದೋಗುತ್ತೆ, ಅವನ ಜಾಲದಲ್ಲಿ ಸಿಗಾಕೊಂಡು ಬಿಡ್ತೀವಿ ನಾವು. ಇದಕ್ಕೆ ಪ್ಲಾನ್ ಮಾಡ್ತೀನಿ ಇರು, ನಾನು ಅಜಿತ್ನ ಯಾವ ಥರ ಮಾಡಬೇಕು ಅನ್ನೋದು ಪ್ಲಾನ್ ಮಾಡ್ತೀನಿ, ನನಗೆ ಚೆನ್ನಾಗಿ ಗೊತ್ತು ಅವನ್ನ ಯಾವ ರೀತಿ ಅವಮಾನ ಮಾಡಬೇಕು, ನಿನಗೆ ಮಾಡಿರೋ 10 ಪಟ್ಟು ಅವಮಾನನ ನಾನು ಮಾಡ್ತೀನಿ ಅಂದಾಗ ಡ್ಯಾಡ್ ಅವ್ರ ಅಪ್ಪನಿಗೆ ಅವಮಾನ ಮಾಡಿಬಿಟ್ರೆ ಅವಾಗ ಇದ್ದಕ್ಕಿದ್ದಂಗೆ ಜಾಸ್ತಿ ಅವಮಾನ ಅವನಿಗೆ ಆಗುತ್ತೆ ಅಂದ್ಬಿಟ್ಟು ಈಗ ಅಪ್ಪ ಮಗಳು ಅಲ್ಲೇ ಆಗಲೇ ರಮಣ್ ಅವರು ರಾಣಾ ಅವ್ರಿಗೆ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಆಗ ಸಾಹೇಬ್ರೆ ಹಾಸ್ಪಿಟಲಲ್ಲೇ ಕಾಯ್ತಾ ಇರ್ತಾರೆ ಭೂಮಿಗೋಸ್ಕರ. ಅವ್ರ ಮನೆಗೆ ಹೋದ್ಮೇಲೆ ತಿಂಗಳೆಲ್ಲ ಹಾಸ್ಪಿಟಲಲ್ಲಿ ಕಾಯ್ಕೊಂಡು ಕೂತಿರ್ತಾರೆ. ಈ ಕಡೆ ಅವರಿಗೆ ತಳಮಳ ಆಗ್ತಾ ಇರುತ್ತೆ, ಭೂಮಿ ಹೆಂಗಿದ್ದಾಳೋ ಏನೋ, ಎಷ್ಟೊತ್ತಾಯಿತು ಅಂತ ಹೇಳಿಬಿಟ್ಟು ಅಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ. ಆದರೆ ಅಜಿತ್ ಅವರು ಭೂಮಿಗೆ ಎಲ್ಲ ಊಟನ ತಿನ್ನಿಸ್ತಾ ಇರ್ತಾರೆ. ಟಿಫನ್ನ ಮಾಡಿಬಿಟ್ಟು ತಿನ್ನಿಸ್ತಾ ಇರ್ತಾರೆ. ತಿನ್ನಿಸ್ತಾ ಇರಬೇಕಾದ್ರೆ ಅದು ಇದು ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ, ಸುಮ್ಮನೆ ತಿಂದರೆ ಸರಿ ಸರಿ ಅಂತ ಹೇಳ್ಬಿಟ್ಟು ಎಷ್ಟು ಬ್ಲಡ್ ಲಾಸ್ ಆಗಿದೆ ಗೊತ್ತಾ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಹಾಗಂತ ಇಷ್ಟೊಂದೆಲ್ಲ ತಿನ್ನೋಕ್ಕಾಗುತ್ತಾ ಸಾಹೇಬ್ರೆ, ಸುಮ್ಮನೆ ಇರಿ, ನನಗೆ ಬೇಡ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಹೇಳ್ತಿದ್ರೆ ಅವಳನ್ನ ಮಾತನ್ನ ಕೇಳದೆ ನಿನಗೆ ಬ್ಲಡ್ ಎಲ್ಲ ಹೋಗಿದೆ ಅಂತ ಎಷ್ಟು ಸತಿ ಹೇಳಬೇಕು ಅಂದಾಗ, ಸರಿ ಈಗೇನು ಬ್ರೆಡ್ನ ತಿನ್ನಲ್ಲ ತಾನೆ, ಇವು ನನಗೆ 1 ಲೀಟರ್ ಹಾಲು ಬ್ಲಡ್ನ ಹಾಕಿಸ್ಬಿಡ್ತೀನಿ, ಅದರ ಥರನೇ ಮಾಡಿಬಿಡು ಅಂತ ಹೇಳಿಬಿಟ್ಟು ತಮಾಷೆ ಮಾಡ್ತಾ ಇರ್ತಾರೆ. ಸಾಕು ಸಾಹೇಬ್ರೆ, ಈಗ ನಾನು ಮಲಗಬೇಕು, ನಿದ್ದೆ ಬರ್ತಿದೆ, ನೋವಾಗ್ತಿದೆ, ತುಂಬ ಬಾಯಿ ಆಡ್ಸೋಕ್ಕೆ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಈಗ ನೀನು ಮಲ್ಗಕ್ಕಿಂತ ಮಲಗುವಂತೆ ಅಂತ ಹೇಳಿಬಿಟ್ಟು ಅಜಿತ್ ಸಹ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಸಾಹೇಬ್ರೆ ಈ ಥರ ಎಲ್ಲ ಮಾತಾಡ್ತಿದ್ರೆ ನೀವು ನನಗೆ ಒಂದೇನೋ ಅನ್ನಿಸ್ತಾ ಇದೆ ಈಗ ಅಂದಾಗ, ನಾನು ಅಂದಾಗ ಇಲ್ಲ ಬಿಡಿ ಅಂತಂದಾಗ ತರಲೆ ತರಲೆ ಥರ ಮಾಡಬೇಡ, ಮೊದಲು ಬಿಡು ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಶ್ರವಣ್ ಅವ್ರು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಭೂಮಿ ಮಲ್ಕೋಬೇಕು ಅಂತ ಹೇಳಿಬಿಟ್ಟು ಮಲಗ್ತಾ ಇರ್ತಾಳೆ. ಸೊ ಅವಳಿಗೆ ಯಾಕೋ ಮಲ್ಗಕ್ಕಾಗ್ತಾ ಇರಲ್ಲ. ಇಮ್ಮಿಡಿಯೇಟ್ ಎದ್ಬಿಡ್ತಾಳೆ. ಆಗ ಎದ್ದಿದ ತಕ್ಷಣ ನನಗೆ ಯಾಕೋ ಮಲ್ಗಕ್ಕಾಗ್ತಿಲ್ಲ, ಸ್ವಲ್ಪ ನೀರು ಕುಡಿತೀನಿ ಅಂತ ಹೇಳ್ತಾ ಇರ್ತಾಳೆ. ಅಜಿತ್ ಕೇಳ್ತಿದ್ರೆ ಶ್ರವಣ್ಗೆ ಒಳಗಡೆ ಹೋಗೋಕ್ಕೂ ಕೂಡ ಆಗ್ತಾ ಇರಲ್ಲ, ಆಚೆನೇ ಕೂತ್ಕೊಳ್ಳೋದು ಹೇಗೆ, ಕೂತ್ಕೊಳ್ಳೋಕ್ಕೂ ಆಗ್ತಾ ಇರಲ್ಲ. ಆಗ ಏನಾಯಿತು ಕಂದನ್ನ ಅವಳನ್ನು ಹುಷಾರಾಗಿ ನೋಡ್ಕೊ ಹೋದರೆ ಅಷ್ಟು ಸಾಕು, ಹುಷಾರಾದರೆ ಸಾಕು, ಅಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಈ ಕಡೆ ಭೂಮಿ ನೀರು ಬೇಕು ಅಂದಿದ ತಕ್ಷಣವೇ ಅಜಿತ್ ಓಡ್ ಬಂದು ನೀರನ್ನ ಕೊಡ್ತಾ ಇರ್ತಾರೆ. ಏನಾಗ್ತಾ ಇದೆ ಭೂಮಿ ನಿನಗೆ ಅಂತ ಹೇಳಿಬಿಟ್ಟು, ಗೊತ್ತಿಲ್ಲ ಸಾಹೇಬ್ರೆ, ಯಾಕೋ ತುಂಬ ನೋವಾಗ್ತಿದೆ ತುಂಬ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೌದಾ, ಡಾಕ್ಟರ್ನ ಕರಿತೀನಿ ಇರು ಅಂದಾಗ, ಬೇಡ ಸಾಹೇಬ್ರೆ, ಸ್ವಲ್ಪ ಈ ಬೆಡ್ನ ಸ್ಲೈಟಾಗಿ ಬೆಂಡ್ ಮಾಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಏನಾಗ್ತೈತೆ ಭೂಮಿ ನಿನಗೆ ಸಾಹೇಬ್ರೆ ಒಂದು ಮಾತು ಹೇಳ ಅಂದಾಗ, ನೀವು ಈ ಥರ ಎಲ್ಲ ನೋಡ್ಕೋತಿರೋದು ನನಗೆ ನನ್ನ ಮೇಲೆ ಲವ್ ಆಗಿಬಿಟ್ಟಿದೆ ನಿಮ್ಮ ಮೇಲೆ ಅನ್ನಿಸ್ತಿದೆ ಅಂದಾಗ, ಏನು ಲವ್ ಆಗಿಬಿಟ್ಟಿದ್ಯಾ ಸಾಹೇಬ್ರೆ, ನಮ್ಮಿಬ್ಬರನ್ನ ಕಾಂಟ್ರಾಕ್ಟ್ ಮ್ಯಾರೇಜ್ ಥರ ಕಾಣಿಸ್ತಾ ಇಲ್ಲ, ಈಗ ನಿಜವಾದ ಗಂಡ ಹೆಂಡತಿ ಥರ ಇರ್ತೀರಲ್ಲ ಅಂತ ಹೇಳಿಬಿಟ್ಟು ಸಾಹೇಬ್ರೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಬರೀ ತರಲೆ ಮಾಡೋದೇ ಬಿಟ್ಟರೆ ಇನ್ನೇನು ಇಲ್ವಾ ನಿನಗೆ ಅಂತ ಅಂದಾಗ, ನೋಡಿ ಮತ್ತೆ ನೀವು ಯೋಚನೆ ಮಾಡಿ ಚೆನ್ನಾಗಿ ನೋಡ್ಕೊತಿದ್ದೀರಾ ಅಂತ ಹೇಳಿಬಿಟ್ಟು ಹೇಳಿದಾಗ, ಇನ್ನು ಅಜಿತ್ ಕಾಂಟ್ರಾಕ್ಟ್ ಮದುವೆ ವಿಚಾರ ಒಂದು ಕ್ಷಣ ಮುಂದೆ ಬಂದು ಹೋಗುತ್ತೆ. ಭೂಮಿ ಕಾಂಟ್ರಾಕ್ಟ್ ಮದುವೆ ಮಾಡ್ಕೊಂಡಿರೋದು ಅಜಿತ್ ಇಷ್ಟೊಂದೆಲ್ಲ ಪ್ರೀತಿ ಯಾಕೆ ಬಂತು ಭೂಮಿ ಮೇಲೆ ನಿನ್ನ ಮೇಲೆ ಅಂತ ಹೇಳಿಬಿಟ್ಟು ಶುರುವಾಗಿದೆ ಅನ್ನೋದು ಸತ್ಯನೇ. ಭೂಮಿ ಹಂಗಾಗಿ ಅಲ್ವಾ ಸಾಹೇಬ್ರೆ, ನನ್ನ ಮೇಲೆ ಲವ್ ಆಗಿದೆ ಅಲ್ವಾ ತಾನೇ ಅಂತ ಹೇಳಿಬಿಟ್ಟು ಮತ್ತೆ ಮತ್ತೆ ಕೇಳ್ತಾ ಇರ್ತಾಳೆ. ಏ ಮೆಂಟಲ್ ಮೆಂಟಲ್ ಥರ ಮಾತಾಡದೆ ಸುಮ್ಮನೆ ಮಲ್ಕೋ, ಇಲ್ವಾ ನೀನು ಹಾಸ್ಪಿಟಲಲ್ಲಿ ಇದ್ದರೂ ಈಗ ಬಾಯಿ ಮುಚ್ಕೊಂಡು ಮಲಗಬೇಕಷ್ಟೇ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಆಗ ನೀವು ಅಂತಂದಾಗ ನೋಡು ಭೂಮಿ, ಸಾಯೋ ಮಾತು ಇನ್ನೊಂದ್ಸತಿ ಯಾವತ್ತೂ ಆಡಬೇಡ ಅಂತ ಹೇಳಿಬಿಟ್ಟು ಬಾಯಿನ ಮುಚ್ಚುತ್ತಾ ಇರ್ತಾರೆ ಅಜಿತ್ ಅವರು. ಆಯಿತು ಬಿಡಿ ಸಾಹೇಬ್ರೆ ಅಂದಾಗ ನಿನ್ನ ಜೀವನದಲ್ಲಿ ನಾನು ಕಳ್ಕೊಳ್ಳೋಕ್ಕೆ ಇಷ್ಟ ಪಡಲ್ಲ ನಾನು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಬಿಡಿ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಸರಿ ನೀನು ಮಲ್ಕೋ ಅಂತ ಹೇಳಿಬಿಟ್ಟು ಮಲಗಬೇಕು, ಯಾಕೋ ನಿದ್ದೆ ಬರ್ತಾ ಇಲ್ಲ ಅಂದಾಗ ಕಣ್ಣು ಮುಚ್ಚು ಮಲ್ಗು, ಈಗ ರೆಸ್ಟ್ ಮಾಡು ಅಂತ ಹೇಳಿಬಿಟ್ಟು ಆವಾಜ್ ಹಾಕ್ತಾ ಇರ್ತಾರೆ. ಸರಿ ಬಿಡಿ ಸಾಹೇಬ್ರೆ, ರೇಗ್ ಬಿಡಿ ಅಂತ ಹೇಳಿಬಿಟ್ಟು ಭೂಮಿ ಕಣ್ಣು ಮುಚ್ಕೊಂಡು ಮಲಗ್ತಾ ಇದ್ದರೆ ಈ ಕಡೆ ಅಜಿತ್ತು ಹೆಂಡ್ತಿನ ಕಾಯ್ಕೊಂಡು ಅಲ್ಲೇ ಅಲ್ಲೇ ಇರ್ತಾರೆ. ತಂದೆ ಮಗಳನ್ನ ಕಾಯ್ಕೊಂಡು ನಮ್ಮ ಶ್ರವಣ್ ಅವರು ಆಚೆ ಇರ್ತಾರೆ. ಹಾಗೆ ಇನ್ನು ಸಂಗೀತಗೆ ಶ್ರವಣ್ ಹಾಸ್ಪಿಟಲ್ಗೆ ಹೋದವನು ಇನ್ನೂ ಬರಲಿಲ್ವಲ್ಲ, ಎಲ್ಲಿ ಹೋದ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಆಸ್ಪತ್ರೆಗೆ ಹೋದವನು ಬೇರೆ ಈ ಕಡೆ ಏನೂ ಫೋನೇ ಮಾಡಿಲ್ವಲ್ಲ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.